ಕಾಂಗ್ರೆಸ್ ಸರ್ಕಾರ ನೀರಿನ ಮೇಲಿನ ಗುಳ್ಳೆ ಎಂಬ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ ವಿಚಾರಕ್ಕೆ ಚಿಂತಾಮಣಿಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ತಿರುಗೇಟನ್ನ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ನೀರಿನ ಮೇಲೆ ಗುಳ್ಳೆ ಅಲ್ಲ, 140 ಶಾಸಕರ ಬೆಂಬಲ ಇರುವ ಸರ್ಕಾರ. 60 ಜನರನ್ನ ಇಟ್ಟುಕೊಂಡೇ ಅವರು ಮಾತಾಡಿದ್ರೆ 140 ಜನ ಇರೋ ನಾವು ಹೇಗೆ ಮಾತಾಡಬೇಕು ಅಂತ ಟಾಂಗ್ ಕೊಟ್ಟಿದ್ದಾರೆ.
ಈಗ ನೀರಿನ ಮೇಲೆ ಗುಳ್ಳೆ ಅಂತ ಅವ್ರಿಗೆ ಕಾಣಿಸ್ತಾ ಇರ್ಬೋದು, ಅರ್ಥ ಆಯ್ತಲ್ಲ? ನೀರು
ಜನಸಾಮಾನ್ಯರು ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿ. ಅವ್ರ ಶಾಸಕರೇ ಇವತ್ತು ಅವ್ರ ಕ್ಷೇತ್ರಗಳಿಗೆ ಹೋಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ಇವತ್ತು. ಹಾಗಾಗಿ ಇದು ಏನಿದ್ರೂ ಕೂಡ ನೀರಿನ ಮೇಲೆ ಗುಳ್ಳೆ ಇದೆಯಲ್ಲ, it is like a bubble on the water. ಯಾವಾಗ ಈ ಬಬಲ್ ಹೊಡಿತದೆ ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಂತೂ ಈ ಸರ್ಕಾರ ಇದೆ. ಜನಸಾಮಾನ್ಯರು ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿ. ಅವ್ರ ಶಾಸಕರೇ ಇವತ್ತು ಅವ್ರ ಕ್ಷೇತ್ರಗಳಿಗೆ ಹೋಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ಇವತ್ತು. ಹಾಗಾಗಿ ಇದು ಏನಿದ್ರೂ ಕೂಡ ನೀರಿನ ಮೇಲೆ ಗುಳ್ಳೆ ಇದೆಯಲ್ಲ, it is like a bubble on the water. ಯಾವಾಗ ಈ ಬಬಲ್ ಹೊಡಿತದೆ ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಂತೂ ಈ ಸರ್ಕಾರ ಇದೆ. ಜನಸಾಮಾನ್ಯರು ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿ. ಅವ್ರ ಶಾಸಕರೇ ಇವತ್ತು ಅವ್ರ ಕ್ಷೇತ್ರಗಳಿಗೆ ಹೋಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ಇವತ್ತು.
ಈಗ ನೀರಿನ ಮೇಲೆ ಗುಳ್ಳೆ ಅಂತ ಅವ್ರಿಗೆ ಕಾಣಿಸ್ತಾ ಇರ್ಬೋದು, ಅರ್ಥ ಆಯ್ತಲ್ಲ? ನೀರಿನ ಮೇಲೆ ಗುಳ್ಳೆ ಅಲ್ಲ ನಮ್ಮ ಸರ್ಕಾರ. 140 ಜನ ಶಾಸಕರ ಬೆಂಬಲ ಇರ್ತಕ್ಕಂಥ ಸರ್ಕಾರ. ಅದರಿಂದ ಅವರು 60 ಜನ ಇಟ್ಕೊಂಡೇ ನೀರಿನ ಮೇಲೆ ಗುಳ್ಳೆ ಅಂತ ನಮ್ಮ ಸರ್ಕಾರ 140 ಜನರ ಶಾಸಕರಿರುವಂಥ ಸರ್ಕಾರದ ಮೇಲೆ ಹೇಳ್ತಾರೆ ಅಂದರೆ ಇನ್ನು ನಾನು ಇನ್ನು ಏನು ಹೇಳಿ, ಮತ್ತೆ ಪದೇ ಪದೇ ನಾನು ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ನನಗೆಲ್ಲೋ ನಮಗೆ ನಮ್ಮ ಮುದ್ದುಗೂ ನನಗೂ ಒಂಥರ ಒಂದೊಂದು ಸತಿ ಬೇಜಾರಾಗುತ್ತೆ. ಯಾಕಪ್ಪ ನಾನು ಅವ್ರ ಬಗ್ಗೆ ಹೇಳಬೇಕು, ಏನು ಹೇಳಬೇಕು ಅಂತ. ನಾನು ನಿಜವಾಗ್ಲೂ ಈಗ ಸ್ಟೇಡಿಯಮ್ದು ಹೇಳಿದೆ, ದಾಖಲೆಗಳಿತ್ತ ಯಾವ ರೀತಿ ಅವರು 10 ವರ್ಷ ಶಾಸಕರಾಗಿದ್ದರು, ಕನಿಷ್ಠ ಜವಾಬ್ದಾರಿ ಶಾಸಕರಾಗಿ.